ಎಲ್ಲರಿಗೂ ನಮಸ್ಕಾರ. ಎಷ್ಟೋ ಜನ ರೈತರು ಬ್ಯಾಂಕಿಗೆ ಹೋದಾಗ ನಮ್ಗೆ ಲೋನ್ ಕೊಡೋದಿಲ್ಲ ಅಂತ ಇದಾರ ಅಂತೇಳಿ ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ ನಂಗೆ. ಆ ಉದ್ದೇಶಕ್ಕಾಗಿ ನೇರವಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾವುದೇ ರೈತರಾಗ್ಲಿ ನೇರವಾಗಿ ಬ್ಯಾಂಕಿಗೆ ಹೋಗ್ರಿ, ಬ್ಯಾಂಕ್ನವ್ರು ಪ್ರತಿ ಸಲ ಕೊಡುದಿಲ್ಲ ಅಂತ ಹೇಳಿದ್ರಪ್ಪ ಅಂತಂದ್ರೆ ಅವ್ರ ರೈಟಿಂಗ್ದಾಗ ಕೇಳ್ರಿ. ಯಾಕಂದ್ರೆ ಕಂಪಲ್ಸರಿ ಒಂದ್ ವೇಳೆ ನಿಮಗೆ ಕೊಡಲಿಲ್ಲ ಅನ್ನೋಕೆ ಒಂದು ಕಾರಣ ಬೇಕು ಅವ್ರಿಗೆ. ಏನ ಕಾರಣ? ಒಂದು ಸಿವಿಲ್ ಸ್ಕೋರ್ ಇರಲಿಲ್ಲ ಅಂತಂದ್ರೆ, ಅಥವಾ ನಿಮ್ದು ಯಾವ್ದೋ ಕಟ್ಬಾಕಿ ಆಗಿದ್ರೆ, ಅಥವಾ ನಿಮ್ಮ ಟ್ರಾನ್ಸಾಕ್ಷನ್ ಇರಲಿಲ್ಲ ಅಂದ್ರೆ ಮಾತ್ರ ಅವ್ರು ಕೊಡುದಿಲ್ಲ ಅಂತ ಹೇಳ್ತಾರೆ. ಅದರ್ವೈಸ್ ನೀವು ಸಪೋಸ್ ಏನಾದ್ರೂ ನಿಮಗೆ ಇವನ್ನೆಲ್ಲಾ ಸರಿ ಇದ್ದು ಕೂಡ ಕೊಡ್ಲಿಲ್ಲಪ್ಪ ಅಂತಂದ್ರೆ ಅವ್ರದ್ದು ತಪ್ಪದ, ಅವ್ರು ಕೊಡ್ಲೇಬೇಕು. ಯಾಕಪ್ಪ ಅಂತಂದ್ರೆ ಅವ ಎಲ್ಲಾ ಬ್ಯಾಂಕ್ಗಳ ಮೇಲೆ ಡಿಸ್ಟ್ರಿಕ್ಟ್ ಲೆವೆಲ್ ಲೀಡ್ ಬ್ಯಾಂಕ್ ಅನ್ನುವಂಥ ಬ್ಯಾಂಕ್ ಇರ್ತಾವ. ಸೊ ಅವ್ರಿಗೆ ನಾವು ರೈಟಿಂಗ್ the ಲೆಟರ್ದಾಗ ನಾವು ಕೊಟ್ಟದಾದ್ರೆ ಅವರು ನೀವು ಹೋದ ಮೇಲೆ ಏನಾರು ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರೆ ಅವ್ರ ಮೇಲೆ ಇಮಿಡಿಯೇಟ್ಲಿ ಆಕ್ಷನ್ ತಗೋತಾರ. ಸೊ ಹೀಗಾಗಿ ಯಾವ ಬ್ಯಾಂಕಿನ ಮ್ಯಾನೇಜರ್ ಕೂಡ ನಿಮ್ದು ಎಲ್ಲಾ ಸರಿ ಇದ್ರು ಕೂಡ ನಿಮ್ಗೆ ಕೊಡಾಕ ಅನ್ನಕ ಬರೋದಿಲ್ಲ, ಕೊಡುದಿಲ್ಲ ಅವ್ರ. ಆದ್ರೆ ನೀವು ಕಂಪಲ್ಸರಿ ಅವ್ರಿಗೆ ರೈಟಿಂಗ್ ಲೆಟರ್ದಾಗ ಕೊಡುತ್ತಂದ್ರೆ ನಿಮ್ಗೆ ಕೊಡುದಿಲ್ಲ, ಕಂಪಲ್ಸರಿ ನಿಮ್ಗೆ ಲೋನ್ ಕೊಡ್ತಾರೆ. ಆದ್ರೆ ನೀವು ನೇರವಾಗಿ ಕೇಳ್ಬೇಕು ಅವ್ರನ್ನ, ಸರ್ ನಮ್ ಸಿವಿಲ್ ಸ್ಕೋರ್ ಇದೆ, ನಮ್ದು ನಿಮಗೆ ಶ್ಯೂರಿಟಿ ಕೊಡ್ತಾ ಇದೀವಿ, ಕಟ್ಬಾಕಿ ಯಾವುದಿಲ್ಲ, ಇಷ್ಟಿದ್ರು ಕೂಡ ನಮ್ಗೆ ಯಾಕೆ ಲೋನ್ ಕೊಡಂಗಿಲ್ಲ ಅನ್ನೋದು ನೀವು ನೇರವಾಗಿ ಕೇಳ್ಬೇಕು ಅವ್ರನ್ನ. ಇಲ್ಲಾಂದ್ರೆ ಒಂದಷ್ಟು ಬ್ಯಾಂಕ್ನಾಗ ಏನಂತಾರ, ನಾಳೆ ಬರ್ರಿ, ನಾಡಿದ್ದು ಬರ್ರಿ, ಒಂದು ವಾರ ಬಿಟ್ಟು ಬರ್ರಿ, ಒಂದು ತಿಂಗಳು ಬಿಟ್ಟು ಬರ್ರಿ ಅಂತಾರ. ಸೊ ನಾನು ಹೇಳೋದು ಇವೆಲ್ಲ ಪ್ರತಿಯೊಬ್ಬರು ಕೂಡ ಕಂಪಲ್ಸರಿ ರೈತರು ಹೋದಾಗ ಅವ್ರು ನಿಮ್ಗೆ ರೆಸ್ಪಾನ್ಸ್ ಮಾಡಬೇಕು. ಅವರ ಒಂದು ಕರ್ತವ್ಯ ಅದ, ಆದ್ಯ ಕರ್ತವ್ಯ ಅದ. ಸೊ ಹೀಗಾಗಿ ಯಾರಾದ್ರೂ ಬ್ಯಾಂಕಿಗೆ ಲೋನ್ ಕೇಳ್ತೀನಿ ಅಂತ ಹೋಗ್ರಿ, ಸಪೋಸ್ ಅವ್ರು ಒಂದ್ ವೇಳೆ ನಿಮ್ಗೆ ಕೊಡುದಿಲ್ಲ ಅಂತಂದ್ರೆ ಅವ್ರಿಗೆ ಏನ್ ಕೇಳ್ರಿ ನೀವು, ನಂಗೆ ರೈಟಿಂಗ್ದಾಗ ನಮ್ಗೆ ಕೊಡ ಏನ್ ಕಾರಣ ಹೆಚ್ಚು ಕೊಡ್ತೀರಿ ಕೊಡಪ್ಪ, ರೈಟಿಂಗ್ದಾಗ ಕೊಡ್ರಿ, ನಾವು ಮುಂದೆ ಹೋಗ್ತೀವಿ ಅಂತ ಹೇಳ್ರಿ. ನಾವು ಮ್ಯಾಗಿನ ಲೀಡ್ ಬ್ಯಾಂಕಿಗೆ ಹೋಗ್ತೀವಿ ಅಂತಂದ್ರೆ ಯಾವ್ದೇ ಬ್ಯಾಂಕ್ ಮ್ಯಾನೇಜರು ನೋಡಲಾರ್ದೆ ಕಂಪಲ್ಸರಿ ನಿಮ್ಗೆ ಲೋನ್ ಕೊಡಕ್ ಒಪ್ಕೊಳ್ತಾರ. ಸೊ ಅದಕ್ಕೆ ಎಷ್ಟೋ ಜನ ಹೇಳ್ತಿರ್ತಾರೆ ನಮ್ಗೆ ಲೋನ್ ಕೊಡಂಗಿಲ್ಲ ಅಂತೇಳಿ, ಪಾಪ ಹಿಂಗಾಗಿ ಎಷ್ಟೋ ಜನ ರಿಜೆಕ್ಟ್ ಆಗಿದಾರ. ಸೊ ಬ್ಯಾಂಕ್ ಹೋಗಿ ಎಷ್ಟೋ ಸಲ ಕೇಳಿರ್ತಾರ, ಅಲ್ಲಿ ಯಾವುದೇ ಇದಕ್ಕೂ ಮ್ಯಾನೇಜರು ಸ್ಪಂದಿಸೋದಿಲ್ಲ. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ಲೋನ್ ಕಂಪಲ್ಸರಿ. ನಿಮ್ದು ವ್ಯವಹಾರ ಆಗಿರ್ಬೋದು, ನಿಮ್ಮ ಸಿವಿಲ್ ಸ್ಕೋರ್ ಆಗಿರ್ಬೋದು, ನಿಮ್ಮ ಎಲ್ಲಾ ತರದ ಅಲ್ಲಿ ವ್ಯವಹಾರ ಸರಿ ಇತ್ತಪ್ಪ ಅಂತಂದ್ರೆ 100% ಕೊಡ್ಲೇಬೇಕು, ಅವ್ರು ಕೊಟ್ಟೆ ಕೊಡ್ತಾರೆ. ಒಂದ್ ವೇಳೆ ಯಾರು ಕೊಡುದಿಲ್ಲ ಅಂತಾರಲ್ಲ ಅವರಿಗೆ ನೀವೇನ್ ಕೇಳ್ಬೇಕು, ರೈಟಿಂಗ್ದಾಗ ಕೇಳ್ರಿ, ಕಂಪಲ್ಸರಿ ಕೊಡ್ತಾರ. ಮತ್ತೆ ಇನ್ನೊಂದು, ನಾವು ಮಾಡುವಂತ ವ್ಯವಹಾರ ಅಲ್ಲಿ ಸರಳವಾಗಿರ್ಬೇಕು. ಎಲ್ಲರ ಕಮೆಂಟ್ ಇದೆ, ಬರೀ ಲೋನ್ ಕೊಡೋದಿಲ್ಲ ನಮಗಿಲ್ಲ ಅಂತಾರ್ರಿ ಅಂತ. ಇಲ್ಲ ಅನ್ಬಾರ್ದು ಅವ್ರು. ಇಲ್ಲ ಅನ್ಬಾರ್ದಪ್ಪ ಅಂತಂದ್ರೆ ನಿಮ್ಮಲ್ಲಿ ಏನಾದ್ರು ಕ್ವೈರೀಸ್ ಇದ್ರೆ ಮಾತ್ರ ಇಲ್ಲ ಅಂತ ಅನ್ಲಿ. ಒಂದ್ ವೇಳೆ ನಿಮ್ದೆಲ್ಲ ಸರಿ ಇದ್ರು ಕೂಡ ನಿಮ್ಗೆ ಲೋನ್ ಕೊಡುದಿಲ್ಲ ಅಂತಂದ್ರೆ ಅವ್ರು ತಪ್ಪಾಗತ್ತ. ಕಂಪಲ್ಸರಿ ನೀವು ಇದನ್ನ ನೇರವಾಗಿ ಅವ್ರ ರೈಟಿಂಗ್ ರೂಪದಾಗ ಕೇಳಿದಾದ್ರೆ ಅವ್ರು ಕಂಪಲ್ಸರಿ ನಿಮ್ಗೆ ಲೋನ್ ಕೊಡಕ್ ಒಪ್ಕೊಳ್ತಾರು. ನಮ್ಮ ಜನ ಏನ್ ಮಾಡ್ತಾರಂತಂದ್ರ ನೇರವಾಗಿ ಅವ್ರನ್ನ ಪ್ರಶ್ನೆ ಮಾಡೋದಿಲ್ಲ. ಸೊ ಹೀಗಾಗಿ ಅವ್ರು ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಸೊ ಇನ್ನು ಮುಂದಾದ್ರೂ ಕೂಡ ಯಾರಾದ್ರೂ ಆ ಥರ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ರಿ ನೀವು. ಸ್ವಲ್ಪ ಯಾರು ಕೊಡುದಿಲ್ಲ ಅಂದಾಗ ನಾನು ನೇರವಾಗಿ ಕೇಳ್ತೀನಿ ಅವ್ರನ್ನ, ಸರ್ ಯಾಕೆ ಕೊಡುದಿಲ್ಲ ನೀವು? ಕೊಡುದಿಲ್ಲಪ್ಪ ಅಂತಂದ್ರೆ ನೀವು ರೈಟಿಂಗ್ದಾಗ ಈ ವ್ಯಕ್ತಿಗೆ ನಾವು ಈ ತರ ಈ ಲೋನನ್ನ ಕೊಡಕ್ ಆಗುದಿಲ್ಲ, ಅಥವಾ ಒಂದಷ್ಟು ಬ್ಯಾಂಕ್ನವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಸರ್ ನಮ್ಮಲ್ಲಿ ಲೋನ ಇಲ್ಲ, ನಮ್ಮಲ್ಲಿ ಲೋನ ಬಂದಿಲ್ಲ, ಅದು ನಮ್ಗೆ ಗೊತ್ತೇ ಇಲ್ಲ ಅಂತಾರೆ. ಆದ್ರ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಅವ್ರಿಗೆ ಕರೆಕ್ಟಾಗಿ ನೇರವಾಗಿ ಅವ್ರಿಗೆ ಎಲ್ಲಾ ತರದ ಮಾಹಿತಿ ಕೊಟ್ಟಿರ್ತಾರ. ಆದ್ರೆ ಇವ್ರು ಕೊಡ್ಲಾರ್ಕಾಗಿ, ಕೊಡದೇ ಇರೋ ಕಾರಣಕ್ಕೆ ಏನಾದ್ರು ಸಬೂಬ್ ಹೇಳಿ ನಿಮ್ಮನ್ನ ಹಂಗ ಹೋಗಿ ಹೋಗ್ರಿ, ನಾವು ನಾಳೆ ನಾಡ್ದು ಕೊಡ್ತೀವಿ, ಅಥವಾ ನಮ್ಮಲ್ಲಿ ಅದು ಗೊತ್ತೇ ಇಲ್ಲ, ನಮ್ಮಲ್ಲಿ ಲೋನ ಬರಂಗಿಲ್ಲ ಅಂತಾರೆ. ತಪ್ಪದು. ಕಂಪಲ್ಸರಿ ನ್ಯಾಷನಲೈಸ್ ಎಲ್ಲಾ ಬ್ಯಾಂಕಿಗೂ ಎಲ್ಲಾ ತರ ಈ ಬರ್ತಕ್ಕ ಕೇಂದ್ರ ಸರ್ಕಾರದಾಗ್ಲಿ ರಾಜ್ಯ ಸರ್ಕಾರದ ಅನುದಾನ ಬಂದೇ ಬರ್ತಾವ. ಆದ್ರ ಅವ್ರು ನಿಮ್ಗೆ ತಪ್ಪು ಮಾಹಿತಿ ಕೊಟ್ಟು ಹೋಗ್ರಿ ಅಂತ ಹೇಳ್ಬಿಡ್ತಾರೆ. ಸೊ ಅದಾಗಬಾರ್ದು. ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತಂದ್ರೆ ಬರ್ತಾ ಐತೆ ಅದು ಪ್ರತಿಯೊಂದು ಬ್ಯಾಂಕಿಗೂ ಕೂಡ. ಈ NLM ಆಗಿರ್ಬೋದು, PMEGP ಆಗಿರ್ಬೋದು, PMFME ಆಗಿರ್ಬೋದು, ಈಗ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಆಗಿರ್ಬೋದು, ಎಲ್ಲಾ ಥರದ್ದು ಎಲ್ಲ ಬ್ಯಾಂಕಿಗೂ ಬಂದಿರುತ್ತೆ. ಸೊ ಅದನ್ನ ನೀವು ನೇರವಾಗಿ ನೀವು ಕ್ಲಿಯರ್ ಆಗಿ ಕೇಳಿದ್ರೆ ಅದಕ್ಕೆ ಸರಿಯಾದ ಅವ್ರು ಉತ್ತರ ಕೊಡ್ತಾರೆ. ನಾವು ಕೇಳದೇ ಇರೋ ಕಾರಣಕ್ಕೆ ನಾವು ಸರಿಯಾಗಿ ನಾವು ಕೇಳಂಗಿಲ್ಲ, ಅದು ಹಿಂಗಾಗಿ ಅವ್ರು ನಮ್ಗೆ ಸರಿಯಾಗಿ ಮಾಹಿತಿ ಕೊಡೋದಿಲ್ಲ. ಸೊ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಟ್ಟಿರ್ತೀವಿ. ನಿಮ್ಗೆ ಎಲ್ಲಾದ್ರೂ ಯಾವುದೇ ಥರದ ಲೋನ್ ಕೊಡೋಂಗಿಲ್ಲಪ್ಪ ಅಂತಂದ್ರೆ ಕೇಳ್ರಿ, ಅದಕ್ಕೆ ನಾವು ಕೊಡುವಂತ ಪ್ರಯತ್ನ ಮಾಡಿ ನಿಮ್ಮ ಜೊತೆ ಅವ್ರ ಜೊತೆ ಮಾತಾಡಿ ನಿಮ್ಗೆ ಸರಿ ಮಾಡಿ ಕೊಡುವಂತ ಕೆಲಸ ನಮ್ಮ ಟೀಮ್ Mourya Pashuveda Academy team ಕೆಲಸ ಮಾಡುತ್ತೆ. ಧನ್ಯವಾದಗಳು.